ನೀವು ನಂಬಲ್ಲ, 1 ವರ್ಷ 9 ತಿಂಗಳಲ್ಲಿ ರಿಯಲ್ ಎಸ್ಟೇಟ್ ನನ್ನ ಹೇಗೆ ಕೈ ಹಿಡಿತು ಅಂದರೆ, 7 ಪ್ರಾಪರ್ಟಿ ಮಾಡಿದೆ ಬೆಂಗಳೂರಲ್ಲಿ. ನೀವು ನಂಬ್ತೀರಾ? ನೀವು ಯಾರಿಗೇನು ಮೋಸ ಮಾಡಲಿಲ್ಲ, ಏನಿಲ್ಲ.
ಓ. ಹ್ಮ್
ನನ್ನ ಕೈಯಲ್ಲಿ ಇಟ್ಕೊಂಡಂಥ ಸಾಲ ಎಲ್ಲ ತೀರಿಸಿ ಇಟ್ಕೊಂಡಂಥ ಒಂದು 15 ಲಕ್ಷ. ಆ ಪ್ರಾಪರ್ಟಿ ನಾನು ಮಾರಿದ್ನಲ್ಲ, 2 ಪ್ರಾಪರ್ಟಿ, because 2 ಪಿಕ್ಚರ್ಗೆ ಒಂದೇ ಸತಿ ಮಾರಿದ್ದು.
ಹ್ಮ್ ಹ್ಮ್
ಕೈಲಿದ್ದಿದ್ದು ಕ್ಯಾಶ್ ಹೋಯಿತು ನೀಲಾಂಬರಿ ಮಾಡಿದಾಗ, ಹಾರ್ಡ್ ಕ್ಯಾಶು. ಇನ್ನೊಂದಷ್ಟು ಸಾಲ ಮಾಡಿದೆ ಮಣಿಗೆ, ಸೊ ಅದರಲ್ಲಿ 72 ಲಕ್ಷ ಹೋಯಿತು. ಸಾಲ ಎಲ್ಲ ತೀರಿಸಿ ಒಂದು 10-15 ಲಕ್ಷ ಉಳೀತು ನನಗೆ. ಒಂದು 6,500 ಸ್ಕ್ವೇರ್ ಫೀಟಲ್ಲಿ ಇದ್ದಂಥ ಒಂದು ಬಂಗ್ಲೆನಲ್ಲಿದ್ದಂಥ 65 ಚದರದಲ್ಲಿದ್ದಂಥ ಮನೆಗೆ ನಮ್ಮ ತಾಯಿನ ಕರ್ಕೊಂಡು, ನಮ್ಮ ಮಕ್ಕಳು ಚಿಕ್ಕ ಮಕ್ಕಳನ್ನ ಕರ್ಕೊಂಡು 4,000 ರೂಪಾಯಿ ಬಾಡಿಗೆ ಮನೆ ಒಂದು ಔಟ್ ಹೌಸ್ಗೆ ಹೋದೆ. ನನ್ನ ಮನಸ್ಥಿತಿ ಏನಿರ್ಬೋದು, ನಮ್ಮ ಮನೆಯವ್ರ ಮನಸ್ಥಿತಿ ಏನಿರ್ಬೋದು. ಸೊ ಎಲ್ಲದಕ್ಕೂ ಬೆಂಗಾವಲಾಗಿ ನನ್ನ ಮನೆಯವ್ರು ನಿಂತ್ಕೊಂಡು 1 ವರ್ಷ 9 ತಿಂಗಳಲ್ಲಿ I made 7 properties. Studio ಮಾಡಿದೆ, ಸುಮ್ಮನೆ ಇಲ್ಲಾರ್ದೆ. ಅದೇ ರಿಯಲ್ ಎಸ್ಟೇಟ್ ಕಂಟಿನ್ಯೂ ಮಾಡ್ಕೊಂಡಿದ್ದು ಭಾಳ ಚೆನ್ನಾಗಿರ್ತಿತ್ತು. ಒಂದು ಸ್ಟುಡಿಯೋ ಮಾಡಿದೆ. ಅದೇ ಹೇಳಿದ್ನಲ್ಲ ಎಷ್ಟು ಸಿನಿಮಾ ಮಾಡಿದೆ ಏನು ಅಂತ.
ಹ್ಮ್ ಹ್ಮ್
ಒಂದು ಸ್ಕ್ವೇರ್ ಫೀಟ್ ಜಾಗ ತೆಗಿಯೋಕ್ಕಾಗಲಿಲ್ಲ.
ಹ್ಮ್.
ಆಯ್ Kari Subbu ದೊಡ್ಡ ಸ್ಟುಡಿಯೋ ಓನರು ಹಾಗೆ ಹೀಗೆ. ಇವಾಗ 2 ಸ್ಟುಡಿಯೋ ಇಟ್ಕೊಂಡಿದ್ದೀನಿ, ಮಿಕ್ಕಿದ್ದೆಲ್ಲ ಕ್ಲೋಸ್ ಮಾಡಿದ್ದೀನಿ. ಬಾತ್ರೂಮು, ಕಾರ್ ಗ್ಯಾರೇಜಲ್ಲೆಲ್ಲ ಸ್ಟುಡಿಯೋಗಳಾಗೋಯ್ತು.
ಹೌದು.
ಸ್ಟುಡಿಯೋ ಓನರ್ಗಳು ನಾನು ಬೈಕೊಂಡ್ರು ಪರವಾಗಿಲ್ಲ.
ಹ್ಮ್
ಕಾನ್ಸೆಪ್ಟ್ ಚೇಂಜ್ ಆಯಿತು.
ಹ್ಮ್
ಯಾವಾಗ ಲೈವ್ ಮ್ಯೂಸಿಕ್ ಹೋಗಿ ಮ್ಯೂಸಿಕ್ ಡೈರೆಕ್ಟರ್ ಕೀಬೋರ್ಡ್ ಇಟ್ಕೊಂಡು ಕೆಲಸ ಶುರು ಮಾಡಿದ್ರು, ಮ್ಯೂಸಿಕ್ ಅನ್ನೋದು ಸತ್ತೋಯ್ತು. ಮ್ಯೂಸಿಕ್ ಅನ್ನೋದು ಸತ್ತೋಯ್ತು. ಅವ್ರು ಯಾರೇ ನನ್ನ ಬೈಕೊಳ್ಳಿ ಪರವಾಗಿಲ್ಲ, ಮ್ಯೂಸಿಕ್ ಡೈರೆಕ್ಟರ್ಗಳು. ಸೊ ಸ್ಟುಡಿಯೋಗಳು ಸತ್ತೋಯ್ತು. ಆ ಸ್ಟುಡಿಯೋಗಳು ಸತ್ತೋಗೋ ಟೈಮ್ನಲ್ಲಿ ನಾವು ಬೆಂಗಳೂರಿನಲ್ಲಿ Balaji colour lab, Balaji digital studio ಮಾಡಿ 19 ವರ್ಷ ನಡೆಸ್ದೆ ಚಾಲೆಂಜಿಂಗ್ ಆಗಿ.
ಹ್ಮ್ ಹ್ಮ್
ಕೊನೆಗೆ ನಮ್ಮ ಲ್ಯಾಂಡ್ ಆರ್ಡು ಬಾಡಿಗೆ ಜಾಸ್ತಿ ಮಾಡಿದ್ರು.
ಹ್ಮ್ ಹ್ಮ್
ಕೊರೋನಾದಲ್ಲಿ 2-2.5 ಕೋಟಿ ಕಳೆದಿದ್ದೆ. ಸೊ ಸ್ಟುಡಿಯೋ ಸ್ಟಾರ್ಟ್ ಮಾಡಿ ನಾನು ರಿಯಲ್ ಎಸ್ಟೇಟ್ ಬಿಟ್ಟ ಮೇಲೆ 20 ವರ್ಷಗಳಲ್ಲಿ ನಾನು ಕಟ್ಟಿದ್ದಂಥ ಬಡ್ಡಿ, ಸಾಲಗಳು, ಮಣ್ಣು ಮಸಿ 30 ಕೋಟಿ ಲಾಸ್ ಆಗಿರು. ನಂಬಲ್ಲ ಯಾರೂ ಹೇಳಿದ್ರು.
ಹ್ಮ್.